ಮಸಾಲೆ.
ಕರೆಕ್ಟಾಗಿ ಆಗಿದೆ ನೋಡಿ.
ಗ್ರೀನ್ ಕಲರ್ ಮಸಾಲೆ ನೋಡಿ.
ವೇಸ್ಟು, ಇದು ಸೂಪರ್.
ಹಾಯ್ ಹಲೋ ನಮಸ್ಕಾರ, welcome back to our YouTube channel. ನಾವು ಬೆಳಗ್ಗೆನೆ ಎದ್ದು ವಾಕ್ ಹೋಗಿ ಕಾಫಿ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಮೈಸೂರು ನೋಡಿ, ಆಗಲೇ ದಸರಾ ಎಲ್ಲ ಮುಗೀತು. ಮೈಸೂರು ಬೆಳಗ್ಗೆ ಟೈಮು ಹೇಗಿರುತ್ತೆ? ನಾವು ಬೆಳಗ್ಗೆನೆ 5 ಗಂಟೆಗೆ ವಾಕ್ ಹೋದ್ವಿ, ಮುಗಿಸಿ ಈಗ ಆಲ್ಮೋಸ್ಟ್ 6 ಗಂಟೆ. 6 ಗಂಟೆಗೆ ಹೆಂಗಿದೆ ಮೈಸೂರು? ನಾವಿಲ್ಲೇ ಟೀ ಕುಡಿಯೋದು, ಆಮೇಲೆ ನಮ್ಗೆ ಟೀ ಮಾಡ್ಕೊಡೋರು ಇವರೇ. ನೋಡಿ ಎಷ್ಟು ಪೊಲೀಸ್ ಅವ್ರು ಇರ್ತಾರೆ, ಟೈಟ್ ಸೆಕ್ಯೂರಿಟಿ ಇರುತ್ತೆ. ಅಪ್ರಾಕ್ಸಿಮೇಟ್ಲಿ 6148 ಜನ ಪೊಲೀಸ್ ಅವ್ರು ಇದ್ದಾರಂತೆ ಈ ದಸರಾಗೆ ಅಂತಾನೆ. ಸೆಕ್ಯೂರಿಟಿ ಪರ್ಪಸ್ ಆಲ್ರೆಡಿ ಬ್ಲಾಕ್ ಆಗಿದೆ ರೋಡೆಲ್ಲ. ನೋಡಿ ಎಲ್ಲ ಎಷ್ಟು ಜನ ಕಾಂತಾರ ಸಿನಿಮಾಗೆ, ಎಷ್ಟು ಜನ.
ಬಾಯ್. ಎಸ್ ಗೈಸ್, ನಾನಿವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನೆನ್ನೆನೇ ಹೋಗ್ಬೇಕಾಗಿತ್ತು, ನಮ್ಮ ಮಾವನ ಮನೇಲಿ ಪಕ್ಷ ಇತ್ತು. ಬಟ್ ಇಲ್ಲಿ ನಮ್ಮ ಮನೇಲೂ ಪಕ್ಷ ಇದ್ದಿದ್ರಿಂದ ನೆನ್ನೆ ಹೋಗೋಕ್ಕಾಗಲಿಲ್ಲ. ಮತ್ತೆ ದಸರಾ ರಜಕ್ಕೆ ಅಂತ ಬೆಂಗಳೂರಿಂದ ನಮ್ಮ ಆಂಟಿ ಎಲ್ಲ ಬಂದಿದ್ದಾರೆ. ಅದಕ್ಕೆ ಒಂದೆರಡು ದಿನ ನಮ್ಮ ಮನೇಲಿ ಇದ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಪ್ರಮೋದ್ ಡ್ರಾಪ್ ಮಾಡ್ತಾ ಇದ್ದಾನೆ. ಏನಂದ್ಯಾ?
ಡ್ರಾಪ್ ಮಾಡ್ತಾ ಇದ್ದೀವಿ.
ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಇವತ್ತು ದಸರಾ, ಪಾಪ ಜನಗಳು ದಸರಾ ನೋಡಕ್ ಹೋಗಿರೋರು ಮಳೇಲಿ ಪಾಪ ನೆನ್ಕೊಂಡು ನೋಡ್ತಾ ಇರ್ತಾರೆ ಅನ್ಸುತ್ತೆ. ಇನ್ನೇನ್ ಮಾಡೋದು?
ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಬಂದಿದ್ದೀವಿ. ಯೂಶ್ವಲಿ ನಾವು ಮಾರ್ನಿಂಗ್ ಟೈಮ್ ಬರ್ತೀವಿ, ಬಟ್ ಮಾರ್ನಿಂಗ್ ಇವತ್ತು ಹೋಗೋಕ್ಕಾಗಲಿಲ್ಲ, ಸೊ ಈವ್ನಿಂಗ್ ಬಂದಿದ್ದೀವಿ. ಈಗ ಮಠದಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಚಾಟ್ಸ್ ತಿನ್ಕೊಂಡು ಮತ್ತೆ ವಾಪಸ್ ಹೋಗೋಣ.
Hi guys, welcome back to Pramod Prabhakar YouTube channel. ನಾನಿವಾಗ ನಮ್ಮ ಮನೇಲಿದ್ದೀನಿ. ಇವಾಗ ಎಲ್ಲ ಕಸಿನ್ಸು, ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಸೊ ಇವಾಗ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಕಾಂತಾರ ಮೂವಿಗೆ. ಹಾಗೆ ಆಹಾರ ಮೇಳಕ್ಕೆ ಹೋಗೋದು ಅಂತ ಪ್ಲ್ಯಾನ್ ಇದೆ, ಬಟ್ ನೋಡೋಣ ಏನಾಗುತ್ತೆ ಅಂತ. ನೋಡಿ ಯಾರ್ಯಾರು ಬಂದಿದ್ದಾರೆ. ಇವಳು ನಮ್ಮ ಚಿಕ್ಕಮ್ಮನ ಮಗಳು, ಚಿಕ್ಕೋಳು, ದೊಡ್ಡವಳು, ಇವಳು ಅಷ್ಟೇ ಚಿಕ್ಕಮ್ಮನ ಮಗಳು.
ಹಾಯ್.
ಅಂದರೆ ಇವರಮ್ಮ ಮತ್ತು ಇವರಮ್ಮ ಅಕ್ಕ ತಂಗಿರು ಗೈಸ್. ಸೊ ಇವಳೊಬ್ರು ಮಗಳು, ಇವರಿಬ್ಬರು ಒಬ್ಬರು ಮಕ್ಕಳು. ನಮ್ಮ ಚಿಕ್ಕಮ್ಮ, ನಮ್ಮ ಅಮ್ಮನ ತಂಗಿ.
ಹಾಯ್.
ಇವರು ಅವ್ರು ಇವಾಗ ತೋರ್ಸೋನಲ್ಲ ಅವರ ತಂಗಿ.
ಹಾಯ್, ಅವಳು ಚಿಕ್ಕಿ, ನಾನು.
ಇವಾಗ ಹೊರಟ್ವಿ ನಾವು. ಫಸ್ಟ್ ಆಹಾರ ಮೇಳಕ್ಕೆ ಹೋಗೋಣ ಅಂತ ಪ್ಲಾನ್ ಆಗಿದೆ. ಆಹಾರ ಮೇಳಕ್ಕೆ ಹೋಗ್ತಾ ಇದೀವಿ. ಅಲ್ಲಿಂದ ಮುಗಿಸ್ಕೊಂಡು ಕಾಂತಾರ ಮೂವಿಗೆ ಹೋಗ್ತೀವಿ.
ಗಾಯ್ಸ್ ನೋಡಿ, ನಾವೇ ಫಸ್ಟ್ ಗಾಯ್ಸ್, ನಾವೇ ಫಸ್ಟ್.
ಫೈನಲಿ ಆಹಾರ ಮೇಳಕ್ಕೆ ಬಂದ್ವಿ. ಆ್ಯಕ್ಚುಲಿ ಇದು ದಸರಾ ಆಗಿ ನೆಕ್ಸ್ಟ್ ಡೇ 5th ತನಕ ಇರುತ್ತಂತೆ ಆಹಾರ ಮೇಳ. ಸೊ ಯಾರ್ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ಬರ್ಬೋದು, 5th ತನಕ ಬರ್ಬೋದು. ಬನ್ನಿ. ಇವರು ನಮ್ಮತ್ತೆ ಫೈನಲಿ ಯಾವಾಗಲೂ ಲೇಟಾಗಿ ಬರ್ತಾರೆ, ಇವತ್ತೊಂದಿನ ಬೇಗ ಬಂದಿದ್ದಾರೆ.
ಗಾಡಿ ಹೋಯ್ತವ್ರೆ.
ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮ ಅವರ ಅಕ್ಕ.
ಬಂದ್ರು, ನಾನು
ಅದೇ ನಮಗೆ ಶಾಕು, ಬೇಗ ಬಂದಿದ್ದಾರಲ್ಲ ಅಂತ. ದಶ್ವಿಕ್ ಅವ್ರ ಅಮ್ಮ ಗೈಸ್ ಜಾಯ್ನ್ ಆಗ್ತಿದ್ದಾರೆ ನೋಡಿ. ದಶ್ವಿಕ್ ನಮ್ಮ ದೊಡ್ಡಮ್ಮನ ಮಗ, ಮತ್ತೆ ನಮ್ಮ ಅಜ್ಜಿ. ಹಲೋ, ಹಾಯ್ ನಮ್ಮ ಅಜ್ಜಿ, ಬನ್ನಿ. ಇವಾಗ ಒಂದು ಬಜ್ಜಿ ತಗೋತಾ ಇದ್ದೀವಿ, ಬಾಳೆಕಾಯಿ ಬಜ್ಜಿ.
ಅಷ್ಟೇ ಅದೇನು?
ಬಜ್ಜಿ ತಿಂತೀಯಾ?
ಹಾ.
ಹ್ಞೂ.
ಹಿಡ್ಕೊಂಬನ್ನಿ ನಂಗೆ ತಗೊಳ್ಳಿ, ಕೊಟ್ಟಿದ್ಯಾ ಕ್ಯಾಶ್?
ಇಲ್ಲ
ನಾನೇನ್ ಮಾಡ್ದೆ?
ತೋ ನಡೀರಿ.
ಕೊಡಲ್ ತೆಗ್ಕೊಡ್ತೀನಿ.
ಐತೆ ಬಾಳೆಹಣ್ಣು ಬಿಸಿ ಬಿಟ್ಟು
ಹೆಂಗಿದೆ ಬಜ್ಜಿ?
ಸುಡುತ್ತೆ.
ಚೆನ್ನಾಗಿದೆಯಾ?
ಬಿಸಿ ಬಿಸಿಯಾಗಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಒಳಗಡೆ ಇಟ್ಟಿಟ್ಟು ಹಂಗೆ.
ಚೆನ್ನಾಗಿದೆಯಾ? ಎಷ್ಟು ಕೊಡ್ತೀಯಾ 10ಗೆ ಬಜ್ಜಿ? ಹಾಂ, 5. ನೀವು
ನಾನು ಒಂದು 6.
ಎಷ್ಟು ಕೊಡ್ತೀರಾ 10ಗೆ?
10ಗ
ಹಾಂ, 4. ಯಾಕೆ ಚೆನ್ನಾಗಿಲ್ವಾ?
6.
6, 5.
5 5.
ಪೊಟ್ಯಾಟೊ ಟ್ವಿಸ್ಟರು ಟ್ರೈ ಮಾಡಿ. ಚೆನ್ನಾಗಿದೆಯಾ? 10ಗೆ ಎಷ್ಟು ಕೊಡ್ತೀರಾ?
10ಗೆ 9 ಕೊಡ್ಬೋದು.
ಹ್ಞೂ. ಪೊಟ್ಯಾಟೊ ಟ್ವಿಸ್ಟರ್ ಟ್ರೈ ಮಾಡ್ತಾ ಇದ್ದೀವಿ.
ಇಲ್ಲಿ ನಂಗೆ ಒಂದು ವಾಟರ್ ಬಾಟ್ಲ್ ಬೇಕು.
10 ರೂಪಾಯಿ ಕಣೋ.
ಹೆಂಗಿದೆ ಪಂಗೆ?
10 ರೂಪಾಯಿ ನಾನು ತಗೊಳ್ತೀನಿ.
ಹೆಂಗಿದೆ? ಹೆಂಗಿದೆ?
ಚೆನ್ನಾಗಿದೆ.
ಎಷ್ಟು ಕೊಡ್ತೀರಾ 10ಗೆ?
ಇರೋ ಇರೋ ಒಂದ್ ನಿಮಿಷ ಇರು.
10ಗೆ ಮೇ ಬಿ 9.
ಆಹಾರ ಮೇಳದಲ್ಲಿ ತಿಂದ್ವಿ, ಅಷ್ಟು ಚೆನ್ನಾಗಿಲ್ಲ, ಇಲ್ಲಿ ತುಂಬಾ ಚೆನ್ನಾಗಿದೆ.
ಆಹಾರ ಇದು.
ಆಹಾರ ಮೇಳ <laughs> 10ಗೆ 7.
ನೀರು.
ಗೊತ್ತು.
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ.
ಅಲ್ಲ ನೋಡಿ,
ತಿನ್ನಿ. ಇದು ಗಿರ್ಮಿಟ್ ತೊಗೊಂಡಿದ್ದೀವಿ, ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ ಈಗ ಹೆಂಗಿದೆ. ಓಕೆನಾ? ಓಕೆನಾ? ಅದ ಗಿರ್ಮಿಟ್ ಅಂದರೆ ಹಂಗೆ ಇರುತ್ತೆ. ಎಷ್ಟು ಕೊಡ್ತೀರಾ? ಎಷ್ಟು? ಇವಾಗ ದಾವಣಗೆರೆ ಬೆಣ್ಣೆ ದೋಸೆ ತೊಗೊಂಡಿದ್ದೀವಿ, ಹೆಂಗಿದೆ ಟೇಸ್ಟ್ ನೋಡಿ ಹೇಳ್ತಾರೆ. ಚೆನ್ನಾಗಿದೆಯಾ? ಎಷ್ಟು ಕೊಡ್ತೀರಾ 10ಗೆ? 8? ಇವಾಗ ದೋಸೆ ಟ್ರೈ ಮಾಡ್ತಾ ಇದ್ದೀನಿ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹಾಂ, ಬಜ್ಜಿ ಹುಳಿನ ಚೆನ್ನಾಗಿದೆ. ಹೆಂಗಿದೆ ಹೇಳು ತಿನ್ಬಿಟ್ಟು. ದಶು ಹೆಂಗಿದೆ ಹೇಳು, ಹೆಂಗಿದೆ ದಶು? ಚೆನ್ನಾಗಿದ್ಯಾ? ಇವಾಗ ಮಶ್ರೂಮ್ ಮಂಚೂರಿಯನ್ ಬಂದಿದೆ, ತಿನ್ನಿ ಹೆಂಗಿದೆ ಹೇಳಿ ತಿನ್ನಿ.
ಇದು ನೀನು ಪಿಂಕಿ ಇಲ್ಲಿಗೆ ಬಂದ್ಬಿಡು.
ಹೆಂಗಿದೆ?
ಎಲ್ಲ ಒಂದೇ ಅಲ್ಲ ಪಿಂಕಿ?
9.
ಏ ನೀವು ತಿಂದೆ ಎಲ್ಲ ಸೂಪರ್ ಅಂತೆ.
9 ಕೊಡ್ತಾ ಇದ್ದೀನಿ.
9? 9 ಅಂತೆ. ನೀವು 9? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಆಕ್ಚುಲಿ 10.
ಮಂಚೂರಿಯನ್ ಟ್ರೈ ಮಾಡ್ತಾ ಇದ್ದೀನಿ, ಹೆಂಗಿದೆ ನೋಡೋಣ.
ಸೂಪರ್ ಆಗಿದೆ.
ಇವಾಗ ನಮ್ಮ ಅಜ್ಜಿ ಮಶ್ರೂಮ್ ಮಂಚೂರಿಯನ್ ಟ್ರೈ ಮಾಡ್ತಾ ಇದ್ದಾರೆ, ಹೆಂಗಿದೆ ಕೇಳೋಣ.
ನಂಗೆ ದೋಸೆ ಬೇಡ.
ತಿನ್ನಿ. ಇನ್ನು ಬಾಯಿಗೆ ಹಾಕೊಂಡಿಲ್ಲ ಆಗಲೇ ತಲೆ ಅಲ್ಲಾಡ್ಸ್ಬಿಟ್ರು. ಚೆನ್ನಾಗಿದ್ಯಾ? ಸರಿ. ಸೊ ಗೈಸ್ ಇವಾಗ ಎಲ್ಲ ಆಯಿತು ಸ್ಟಾರ್ಟರ್ಸು. ಬಿರಿಯಾನಿ ತೊಗೊಳ್ಳೋಣ ಅಂತ ಬಿರಿಯಾನಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ನಾನ್ ವೆಜ್ ಕಡೆಗೆ ಸವಾರಿ. ಯಾವ್ದು ತೊಗೊಳ್ಳೋದು ಅಂತ ಗೊತ್ತಾಗ್ತಾಯಿಲ್ಲ. ತುಂಬ ಸ್ಟಾಲ್ಸ್ ಇದೆ, biryani kebab combo, biryani combo, ತುಂಬ ಸ್ಟಾಲ್ಸ್ ಇದೆ. ಯಾವ್ದು ತೊಗೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲ ಒಂದೇ ಇರೋದ್ರಿಂದ. ಹಾಂ, ಎರಡು ಪ್ಲೇಟ್ ಒಂದೇನಾ? ಎರಡು.
ಅಮ್ಮ ಲತಾ ಇವ್ರು ನೋಡಿ
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ.
ಯಾವ ಥರ ಸ್ಟೈಲ್ ಇದಾರೆ ಇವರು.
ಟೀತರ್ ಅಂತೆ, ಒಂದ್ಸಲನೂ ಟ್ರೈ ಮಾಡಿಲ್ಲ. ಸೊ ಅದನ್ನ ಇಲ್ಲಿ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಟೀತರ್ ತಗೋತಾ ಇದ್ದೀವಿ, ನೋಡೋಣ ಹೆಂಗಿರುತ್ತೆ ಅಂತ.
ಅದು ಹೆಂಗಿರುತ್ತೆ ತೋರಿಸ್ತೀನಿ.
ಈಗ ಟೀತರ್ನ ಪವನ್ ಟ್ರೈ ಮಾಡ್ತಾ ಇದ್ದಾನೆ, ತಿನ್ನು. ಹೆಂಗಿದೆ?
ಮಾಮೂಲಿ ಕಬಾಬ್ ತರಾನೇ ಇದೆ.
ಜೋರಾಗಿ ಹೇಳು.
ಮಾಮೂಲಿ ಕಬಾಬ್ ತರಾನೇ ಇದೆ.
10ಗೆ ಎಷ್ಟು ಕೊಡ್ತೀಯ ನೀನು? 6? ನೀವು?
5.
5? ಚೆನ್ನಾಗಿಲ್ವಾ? ಓಕೆ ಓಕೆ ಅಂತೆ. ಹಾಂ,
ಬಿರಿಯಾನಿ ಅಂತಾರೆ, ಆದ್ರೆ ಪುಳಿಯೋಗರೆ ವಾಂಗಿಬಾತ್ ತರ ಇದೆ.
ವಾಂಗಿ ಬಾತು ಚೆನ್ನಾಗಿಲ್ವಾ? ಎಷ್ಟು ಕೊಡ್ತೀರಾ? 0 0. ನಿಮ್ಮದು ಈ ಬಿರಿಯಾನಿ?
Okay, 5 5.
5.
10ಗೆ.
ಈ ಬಿರಿಯಾನಿ 10 ಅಂತೆ ಗೈಸ್, 10. ಇದು ಅದು ಚೆನ್ನಾಗಿಲ್ಲ, ವಾಂಗಿಬಾತ್ ಥರ ಇದೆ ಅಂತ ಹೇಳ್ತಾ ಇದ್ದಾರೆ.
ಪವನ್
ಇಲ್ಲಿ ಏನೈತೆ?
ಬೀಸ್ತೀನಿ. ನಾವು ರೈಸ್ ತಗೋತೀನಿ.
ಮಾಮೂಲಿ ಬಾತು ಚಿಕ್ಕ ಕೋಳಿ ನಾಟಿ, ಅದು ಹಂಗೆ ಬರೋದಂತೆ. ಸೊ ಇವಾಗ ಈ ಬಿರಿಯಾನಿ ಟ್ರೈ ಮಾಡೋಣ.
ಅದು ಓಕೆ ಅಶಿತಾ.
ಇದು ಬಿರಿಯಾನಿ ತರನೇ ಇದೆ, ಇದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ, ಅದು ಇಷ್ಟ ಆಯ್ತು. ಇದು ತಿಂದ?
ತಿಂದೆ ತಿಂದೆ ತಿಂದೆ, ಸೂಪರ್ ಗೈಸ್.
ಹೆಂಗಿದೆ?
ಇಲ್ಲಿ ನೋಡಿ ತೀತರ್, ನಾನು ಒಂದ್ಸಲನೂ ತಿಂದಿಲ್ಲ, ಟ್ರೈ ಮಾಡೋಣ.
ಏನ್ ಕರ್ರಿ ಇದು?
ತೀತರ್
ಟೀಚರ್ ಪೀಸೇ ಇಲ್ಲ ನನಗೆ.
ಹಂಗೆ ಚಲ್ಕೊಬಿಡಿ.
ಏನ್ ತರಲ್ಲ, ತೀತರ್. ಅದು ನೆನ್ಸ್ಕೊಂಡ್ರೆ ಒಂಥರ ಆಗುತ್ತೆ, ಬಟ್ ತಿನ್ನಕ್ ಕಬಾಬ್ ತರನೇ ಇದೆ ಸೇಮ್.
ಪವನ್ ಇದು ತಗೊಂಡಿದ್ದಾನೆ, ಚಿಕನ್ದು ಏನೋ ಐಟಮು ಇದು, ಮತ್ತೆ ಇದು ತಗೊಂಡಿದ್ದಾನೆ.
ಸಾಸ್ ಬೇಕಾ ಇದು?
ಹಾ, ಸಾಸ್ ಬೇಕಾ?
ಸಾಸ್ ಬೇಕಾ?
ಹಾಕಿ ಹಾಕಿ. ಹಾ, ಬೇಕಾದು.
ಹೆಂಗಿದೆ?
ನೋಡಿ, ಲಾಲಿಪಾಪ್ ಟೇಸ್ಟ್ ಮಾಡ್ತೀರಾ?
ಏನ?
ಟೇಸ್ಟ್ ಹೆಂಗೆ ಎಲ್ಲ ಒಂಥರ ಗೊತ್ತಾಯ್ತಲ್ಲ. ಸಪ್ಪೆಗೂ ಇದೆ. ಚಿಕನ್ ಟೇಸ್ಟ್ ಬರೀ ಬೋನ್ಲೆಸ್ ಅಲ್ವಾ?
ಚಿಕನ್ ರಷ್ಯನ್ ಸ್ಟಿಕ್ಸ್ ರೆಡಿ ಇದೆ, ಕೊಡ್ಲಾ?
ಯಾವ್ದು
ಚಿಕನ್ ರಷ್ಯನ್ ಸ್ಟಿಕ್.
ಬೇಕಾ?
ಬೇಕನಾ?
ಇದು ಟೇಸ್ಟ್ ನೋಡು, ಟೇಸ್ಟ್ ಹೆಂಗಿದೆ?
ಸರಿ, ಇವಾಗ ಬರ್ಗರ್ ತಗೊಂಡಿದ್ದಾನೆ ಇವನು, ತಿನ್ಬಿಟ್ಟು ಹೇಳ್ತಾನೆ ಹೆಂಗಿದೆ. ತಿನ್ನ. ಇದು ಲಾಲಿಪಾಪ್ ಚಿಕನ್ನು ಏನೋ ಚಿಕನ್ ಸಮಥಿಂಗ್ ಗ್ರಿಲ್ ಅಲ್ಲ, ಚಿಕನ್ ಏನಿದು Russian sticks.
ಹೆಂಗ್ ಗೊತ್ತಾ? Russian sticks, Russian sticks,
ಇದು Lollipop.
lollipop.
ಹಾಂ, ಇದು ಹೆಂಗಿದೆ?
ಚಿಕನ್ ಬರ್ಗರ್ ಚೆನ್ನಾಗೇ ಇದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಕೊಡ ಕೊಡ ಹಂಗ.
ಇದು 10ಗೆ ಎಷ್ಟು ಕೊಡ್ತೀಯಾ ನೀನು ಬರ್ಗರು?
ಬರ್ಗರ್ಗೆ 10ಗೆ 8 ಕೊಡ್ತೀನಿ.
8.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಎಷ್ಟು ಕೊಡ್ತೀಯಾ?
ಒಂದು 7.5.
ಹಾಂ,
ನಂಗೊಂದು ಟೇಸ್ಟ್ ಕೊಡು.
ಇದೇನೋ ರಷ್ಯನ್ ಸ್ಟಿಕ್ಸ್ ಅಂತೆ ಗೈಸ್.
ಕಡ್ಲೆಟ್ ಇದ್ದಂಗೆ ಇದೆ.
ಚೆನ್ನಾಗಿದ್ಯಾ?
ಅದೊಂದು ಚೆನ್ನಾಗಿದೆ ಕಡ್ಲೆಟ್. ಅದ್ರ ಚಿಕನ್
ಎಷ್ಟು ಕೊಡ್ತೀಯಾ?
ತಿಂತೀನಮ್ಮ, ತಗೋ.
10ಗೆ ಇದು 6 ಇದುವೆ.
6? ನೀವು 8?
8.
ಎಲ್ಲ ತಿಂದಾಯ್ತು. ಇವಾಗ ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಇವ್ರು 3 ಜನ ಮೂವಿನ ನೆನ್ನೆನೆ ನೋಡಿದ್ದಾರೆ, ಫಸ್ಟ್ ಡೇನೇ ನೋಡಿದ್ದಾರೆ. ನಮಗೆ ಟಿಕೆಟ್ಸ್ ಫಸ್ಟ್ ಡೇನೇ ನೋಡಿದ್ದಾರೆ, ನಮಗೆ ಟಿಕೆಟ್ ಸಿಕ್ಕಲಿಲ್ಲ. ಅದಕ್ಕೆ ನಾವು ಇವತ್ತು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸೆಕೆಂಡ್ ಡೇ. ಅದಕ್ಕೆ ಇವರೆಲ್ಲ ಇನ್ನೂ ತಿನ್ಬೇಕಂತೆ, ಸೊ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಬಾಯ್ ಬಾಯ್ ಕಣಪ್ಪ, ಬಾಯ್. ಇವಾಗ ಪ್ರಮೋದ್ ಬಂದ ಪಿಕ್ ಮಾಡೋಕ್ಕೆ. ಮೂವಿಗೆ ಟೈಮ್ ಆಯಿತು, ಹೊರಟ್ವಿ. ನೋಡಬೇಕು ಇವತ್ತು ದಸರಾ ಆಗಿ ನೆಕ್ಸ್ಟ್ ಡೇ ಟ್ರಾಫಿಕ್ ಇರುತ್ತಾ ಇರಲ್ವಾ ನೋಡಬೇಕು.
ಮಾಲಿಗೆ ಬಂದ್ವಿ, ಇವಾಗ ಹೋಗ್ಬೇಕು. ಇನ್ನೂ ಕೆಲವ್ರು ಗಾಡೀಲಿ ಬಂದಿದ್ದಾರೆ, ಅವರು ಕೆಳಗೆ ಪಾರ್ಕ್ ಮಾಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಹೋಗ್ಬೇಕು. ಇದ್ರಲ್ಲಿ ಬರೋಕೆ ಹೆದರ್ಕೋತಾ ಇದ್ದಾರೆ ನಮ್ಮ ಅಜ್ಜಿ. ಸಾಹಸ ನಡೀತಾ ಇದೆ, ನಮ್ಮ ಅಜ್ಜಿ ಹತ್ತಲ್ಲ ಅಂತ ನಾವು ಬಿಡ್ತಾ ಇಲ್ಲ.
ಅಲ್ಲಿ ಇರ್ಕಲಿ ಮಮ್ಮಿ, ಏನ್ ಸ್ಟೆಪ್ ಇಲ್ಲ ಇದು.
ಅತ್ತೆ ಅತ್ತೆ, ಹಾಂ ಅಷ್ಟೇ. ಇವಾಗೇನು ಭಯ ಆಯ್ತಾ?
ನಮ್ಗೇನ್ ಭಯ?
ಹಾಂ
ಕಾಯಿಕ್ಕದಂತ ಈಗ ಭಯ ಇಲ್ಲ.
ಹಾಂ, ಈ ಥರದ್ರಲ್ಲಿ ಹೋಗ್ಬೋದು. ಮೇಲ್ ಮೆಟ್ಲು ಥರ ಇದೆ ಎಸ್ಕಲೇಟ್ರ್, ಅದ್ರಲ್ಲಿ ಹೋಗ್ಬೇಕು ನೀವೀಗ.
ಹೌದಾ?
ಹಾಂ ಹಾಂ.
ಇನ್ನ ಅದ?
ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ 10 ಮಿನಿಟ್ಸ್ ಇದೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಹಾಫ್ ಹೆಂಗಿದೆ ಅನಿಸ್ತು?
ಫನ್ನಿ, ಕಾಮಿಡಿ ಇದೆ, ಕಾಮಿಡಿ ಇದೆ.
ಹಾಂ. ಹ್ಞೂ.
ಸೆಕೆಂಡ್ ಹಾಫ್ ನೋಡೋಣ ಹೆಂಗಿದೆ ಅಂತ.
ಫಸ್ಟ್ ಹಾಫ್ ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ನಿಮ್ಗೇನು ಅನಿಸ್ತು ಫಸ್ಟ್ ಹಾಫು?
ಓಕೆ, ಇಂಟ್ರೆಸ್ಟ್ ಆಗಿದೆ.
ಚೆನ್ನಾಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಫಸ್ಟ್ ಹಾಫ್ ಚೆನ್ನಾಗಿತ್ತಾ? ಸ್ಯಾಂಡ್ವಿಚ್ ತಗೋಬೇಕು ಅಂತ ಬಂದಿದ್ದೀವಿ. ಪ್ರಮೋದ್ಗೇನೋ ಹೊಟ್ಟೆ ಹಶ್ವಂತೆ. ಹಾಂ, ಹೊಟ್ಟೆ ಹಶ್ವಾ? ಗೈಸ್, ಮೂವಿ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನನ್ನ ಪ್ರಮೋದ್ ಡ್ರಾಪ್ ಮಾಡಿಬಿಟ್ಟು ಅಂಗಡೀಲಿ ಕೆಲಸ ಇದೆ ಅಂತ ಹೋದರು. ಇನ್ನೂ 3 ಗಾಡಿ ಅನಿಸುತ್ತೆ, 3 ಗಾಡಿ ಹಿಂದೆನೇ ಬರ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ. ನಾವು ಬಂದ್ವಿ, ಅವ್ರು ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಇವತ್ತು ನಮ್ಮ ಮನೇಲಿ ಫಿಶ್ ಮಾಡ್ತಾ ಇದ್ದಾರೆ ಗೈಸ್. ಇವಾಗ ಎಲ್ಲರೂ ಫಿಶ್ನ ತಿಂತಾ ಇರೋದೆ. ಗೈಸ್, ಇವಾಗ ನನ್ನ ಹತ್ರ ಒಂದು ಫೋಟೋ ಇದೆ. ಅದು ಆ್ಯಕ್ಚುಲಿ AI photo. ಅದನ್ನು ಮನೆಯಲ್ಲಿ ಎಲ್ಲರಿಗೂ ತೋರಿಸ್ಬಿಟ್ಟು ಅವ್ರದ್ದು ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ, ಆ ಫೋಟೋ ನಿಮಗೂ ತೋರಿಸ್ತೀನಿ. ಇದೇ ಫೋಟೋ ಮನೇಲಿ ಎಲ್ಲರಿಗೂ ತೋರಿಸೋಣ, ತೋರಿಸ್ಬಿಟ್ಟು ಅವ್ರ ರಿಯಾಕ್ಷನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಬನ್ನಿ.
ಏನ್ ಮಾಡ್ದೆ
ಇಲ್ಲಿ ನೋಡಿ.
ಹಾ ಕೂತ್ಕೊಳಮ್ಮ.
ಏ, ನನ್ಗೆ ಅದಕ್ಕೆ ನನಗೆ ಇವಾಗ ಸಿಕ್ಕಿದ್ದು.
ಏನು ಫ್ರೆಂಡ್ಶಿಪ್ ಅಲ್ಲಿ ಅದೆಲ್ಲ ಎಂತದು?
ಏನು ಆ ಥರ ಸಪ್ರೇಟಾಗಿ
ಸಪ್ರೇಟ್ ಅಲ್ಲ
ಹೋಗಿರೋದು?
ನಾನ್ ನಂಬಲ್ಲ.
ಏ, ನಾನು ಅದಕ್ಕೆ ವಿಡಿಯೋ ಮಾಡಿರೋದು, ಅವ್ನಿಗೆ ನಂಬಲ್ಲ, ಅವನು ಇದು ಮಾಡ್ದಾನೆ ಅಂದ್ಬಿಟ್ಟು. ವಿನಾಮಂಗ್ ಕೊಡು.
ನಾನು ನಂಬಲ್ಲ.
ಹೋಯ್ತು, ನನ್ನ ಫ್ರೆಂಡ್ ಕಳ್ಸಿದ್ ಇವಾಗ.
ವಾ, ಯಾರಿದು?
ಪ್ರಮೋದ್ ಬಾವ ಕನ್ನಡ.
ಏ ಎಲ್ಲ ನನಗೆ ಗೊತ್ತಾಗ್ಲಿಲ್ಲ, ನನಗೆ ಶಾಕ್ ಆಯ್ತು.
ಅಲ್ಲ, ನಾನು ಇನ್ನೊಂದು ವಿಷಯ ಕೇಳು
ಪ್ರಮೋದ್ ಇದ್ಯಾರು?
ಗೊತ್ತಿಲ್ಲ.
ಹರ್ಷಿತಾ, ನಾನು ಹರ್ಷ
ಹ್ಞೂ.
ಇಲ್ಲಿ ನೋಡಿ.
ಲೇ ಹರ್ಷಿತಾ, ನಾನು ನಿನ್ನನ್ನೇ ನಂಬಲ್ಲ, ಅವನು ನಂಬ್ತೀನಿ.
ಇದ್ಯಾರಿದು?
ಏನಮ್ಮ ಈ ಡ್ರೆಸ್ ಹಾಕೊಂಡ್ ಬಂದಿತ್ತಾ ಪ್ರಮೋದ್?
ಆ?
ಇವತ್ತು ಈ ಡ್ರೆಸ್ ಹಾಕೊಂಡ್ ಬಂದಿತ್ತಾ?
ಇವತ್ತನ್ನಲ್ಲ, ಅದು ಯಾವತ್ತೊಂದು ಯಾರೋ ಕಳ್ಸಿರೋದು ನನಗೆ.
ನೀನು ಕಳ್ಸಿದಾರಾ?
ಹಾಂ.
ಯಾವತ್ತೊಂದು ಯಾರೋ ಕಳ್ಸಿರೋದಿದ್ನ ಈ ತರ ನೋಡು ಅಂತ.
ಓಕೆ, ಇದ್ರಲ್ಲಿ ಏನಿದೆ?
ಆ.
ನಾವೇ ಅದೇನು ಕ್ಯಾಶುವಲ್ ಅವೆಲ್ಲ ಏನು ನೀನು ಎಷ್ಟೊಂದು ಫೋಟೋ ತೆಗ್ಸ್ಕೊಳಲ್ವಾ?
ನಮಗೆ ಫ್ರೆಂಡ್ಸ್ ಏನೀಗ?
ಸಪ್ರೇಟಾಗಿ ಹೋಗಿರೋದು ಬೇರೆ ಜಾಗಕ್ಕೆ.
ಅದೇನು
ಅಲ್ಲಿ ನೋಡಿ ಅಲ್ಲಿ.
ಫ್ರೆಂಡ್ಸ್ ಏನು ಪರವಾಗಿಲ್ಲ.
ಈಗಿನ ಕಾಲದಲ್ಲಿ ಆ ಥರ ಎಲ್ಲ ಅನುಮಾನ ಪಡಂಗೆ ಇಲ್ಲ.
ಕವರ್ ಎತ್ಕೊ ಬಾ.
ಆ ಫ್ರೆಂಡ್ಸ್ ನಿಂತ್ಕೊಂಡು ಫೋಟೋ ತಗೊಂಡ್ರು ತಪ್ಪೇನಿದೆ?
ಇವಳ ಜೊತೆ ಹೋಗಿ ತಗೊಂಡಿದ್ರೆ ಅದು ಒಂಥರ ನ್ಯಾಯ.
ಹಾ, ಅವಳಿಲ್ಲ, ಅವಳೇ ಆ ಕಡೆ ಈ ಕಡೆ ಅವಳೇ.
ಅವಳೇ ಇಲ್ದೆ ಅದ್ ಹೆಂಗೆ ಹೋಗಿದ್ದೀರ?
ನಾನಿಲ್ಲ ಅದರಲ್ಲಿ, ಇಲ್ಲ ಕಣಮ್ಮ.
ಏ ಅಲ್ಲಿ ಇಲ್ಲ ಎಲ್ಲಿ ಕಾಣಿಸ್ತೈತೆ ಅದು? ಎಡಿಟ್ ಅಂತಾನು ಗೊತ್ತಾಯ್ತಾ ಇಲ್ಲ ನೋಡಿ.
ಎಡಿಟ್ ಮಾಡಿರ್ತಾರೆ ಅಷ್ಟೇ.
ಎಡಿಟ್ ಹೆಂಗ್ ಮಾಡ್ತೀರಾ ಇದನ್ನ? ಹಿಂಗೆ ಹಿಂಗಿರೋದ್ನ ಹಿಂಗೆ ತೆಗ್ದ್ಬಿಟ್ಟು ಬರೀ ಕೈನೂ ಅಲ್ಲಿ ಹಾಕಿ ಇವಳನ್ನು ಇಲ್ಲಿ ಹಾಕೊಂಡ್ರೆ ಎಲ್ಲರೂ.
ಇದೊಂದೇ ತಾನೇ ಫೋಟೋ?
ಎಡಿಟ್ ಈ ತರ ಎಡಿಟ್ ಯಾರು ಮಾಡ್ತಾರೆ? ಮಾಡಲ್ಲ ಎಡಿಟ್ ನ ಹಿಡ್ಕೊಳ್ಳಿ.
ನಾನು ಹಿಡ್ಕೊಂಡು ಏನ್ ಮಾಡ್ಲಿ ಈಗ?
ನೋಡಿ ಇನ್ನೊಂದ್ಸತಿ.
ನೋಡಿ ನಾ ನೀಟ್. ಅಲ್ಲ, ರಿಯಲಿ ಅದು ಕೂಡ ಅವಳೇ ಚೆನ್ನಾಗಿದ್ದಾಳೆ.
ನಿನ್ಕಿನ್ ಬೆಳ್ಳಗವಳಲ್ಲ
ಹಾಂ,
ಅಲ್ಲ, ಅವಳೇ ಚೆನ್ನಾಗಿ.
ನಿನ್ಕಿನ್ ಬೆಳ್ಳಗ,
ಏನು
ಹಾ, ನಿನ್ಕಿಂತ
ನಿನ್ಕಿನ್ ಬೆಳ್ಳಗೆ.
ಏನು?
ಬೆಳ್ಳಿಗೆ, ನಿನ್ನಷ್ಟೇ ಹೈಟ್ ಹೈಟ್ ನಿನ್ನಷ್ಟೇ, ಆದ್ರೆ ನಿನ್ಕಿಂತ ದಪ್ಪಗೆ ಸ್ವಲ್ಪ ಗುಂಡ್ ಗುಂಡ್ಗೆ ತುಂಬ್ಕೊಂಡು ತುಂಬ್ಕೊಂಡಂಗೆ ಅವಳೆ.
ನಿನ್ಕಿಂತ ಬೆಳ್ಳಿಗೆ ಮ್ಯಾಚ್ ಐಟೆಲ್ಲ ಮ್ಯಾಚ್ ಆಯ್ತಾಳೆ. ದಪ್ಪಗೆ ಗುಂಡಿಗೆ ಕಲರ್ ಕರ್ಕೊಳ್ತಾಳೆ.
ಬಿಡಿ. ಈ ಥರ ನಮ್ಮ ಮನೆ ಕತೆ. ಬಟ್ ಅಷ್ಟು ನಂಬ್ತಾರೆ ಗೈಸ್ ಪ್ರಮೋದ್ನ. ಫ್ರೆಂಡ್ ಜೊತೆ ಫೋಟೋ ತೆಗ್ಸ್ಕೊಬೋದು, ಅದರಲ್ಲೇನು ಆ ಥರ ಕ್ಯಾಶುಯಲ್ ಆಗಿ ತೊಗೊಳ್ಳೋದು, ಏನು ಸೀರಿಯಸ್ ಆಗಿ ತೊಗೊಳಲ್ಲ. ಬಟ್ ನಾನು ಏನಾದರೂ ಒಂದು ರಿಯಾಕ್ಷನ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಎಲ್ಲರೂ ಒಳ್ಳೆ ವೇಯಲ್ಲಿ ತೊಗೊಂಡ್ರು. ಯಾಕೆಂದರೆ ಪ್ರಮೋದ್ ಮೇಲೆ ಅಷ್ಟು ನಂಬಿಕೆ ನಮ್ಮ ಮನೇಲಿ ಎಲ್ಲರಿಗೂ. ಸೊ ಫಿಶ್ಶು ರೆಡಿ ಆಗ್ತಾ ಇದೆ, ತವಾ ಫ್ರೈ. ಏನೋ ಫಿಶ್ ತವಾ ಫ್ರೈಯಾ?
ಹೌದು.
ಎಲ್ಲ ಬಿಡ್ಕೋತಾ ಇದೆ.
ಹಾಂ, ಒಂದು ಸ್ವಲ್ಪ ಅದು ಜಾಸ್ತಿ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಎರಡೆರಡು ಹಾಕ್ಬೇಕು.
ಗ್ರೀನ್ ಕಲರ್ ಮಸಾಲೆ, ಗ್ರೀನ್ ಕಲರ್ ಮಸಾಲೆ ನೋಡಿ.
ಇಲ್ಲಿ ಕರೆಕ್ಟಾಗಿ ಆಗಿದೆ ನಾವು.
ಚೆನ್ನಾಗಿದೆ. ಚೂರು ಸಪ್ಪೆ, ಹಸಿ ಮಸಾಲೆ ಚೆನ್ನಾಗಿದೆ ಇದು.
ಐತೆ ಅನ್ನಕ್ಕ ಸರಿ ಹಂಗೆ.
ಕೊಡಿ.
ಅದು ತಿನ್ನು ತಿನ್ನು.
ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ ನೋಡಿ. ಹಿಂಗೆ ಹಿಂಗಿದೆ fish.
Super, 10 out of 10, 11.
ಅಲ್ಲ, ಆಹಾರ ಮೇಳದ್ಕಿಂತ ಇದೇ ಬೆಟರ್ ಅಂತೀರಾ?
ಅಯ್ಯೋ, ಭರ್ಜರಿ ಆಹಾರ ಮೇಳ ಮನೇಲಿ. ಅದು ವೇಸ್ಟು, ಇದು ಸೂಪರ್.